ಹಲೋ ಹಾಯ್ ಕನ್ನಡಿಗರೇ, ನಾವಿವತ್ತು ಕರ್ನಾಟಕದ ಹಾಸನ ಜಿಲ್ಲೆಗೆ ಬಂದಿದ್ದೀವಿ. ಇಲ್ಲಿ ಪ ಪ್ರಕೃತಿ ಮಧ್ಯೆಯ ಹಚ್ಚ ಹಸಿರಿನ ತಾಣದ ಮಧ್ಯೆ ಇರುವಂಥ ಒಂದು ನೀರಿನ ಸುತ್ತುವರೆದಿರುವಂಥ ಒಂದು ಸಣ್ಣ ದೇವಸ್ಥಾನ ಅಂತ ಹೇಳ್ಬೋದು. ನಡುಗಡ್ಡೆ ಇದು. ಇದು ಇದರಲ್ಲಿ ನೋಡಿ ಸುತ್ತಮುತ್ತ ಎಲ್ಲ ನೀರಿದೆ. ಹೇಮಾವತಿ ನದಿಯ ಹಿನ್ನೀರು ಇದು. ಗೊರೂರು ಡ್ಯಾಮ್ಗೆ ಹಿನ್ನೀರಾಗತ್ತೆ ಹೇಮಾವತಿ ನದಿ ನೀರು. ಸುತ್ತಮುತ್ತ ಎಲ್ಲ ನೀರಿರುತ್ತೆ. ಮಧ್ಯದಲ್ಲಿ ಒಂದು ಸಣ್ಣ ಗುಡ್ಡ ಇದೆ. ಆ ಗುಡ್ಡದ ಮೇಲೆ ಒಂದು ದೇವಸ್ಥಾನ ಇದೆ. ನೋಡಿ, ಪ್ರಕೃತಿ ಮಧ್ಯೆ ಎಷ್ಟು ಚೆನ್ನಾಗಿದೆ ಅಂದರೆ ಈ ಸ್ಪಾಟ್ ನೋಡ್ತಾ ಇದ್ದಂಗೆ ನಮ್ಮ ಆಯಾಸ ಎಲ್ಲ ಪರಿಹಾರ ಆಗತ್ತೆ. ಒಂದು ಪಿಕ್ನಿಕ್ ಬರಬೇಕು ಅಂದರೆ ಇದೊಂದು ಒಳ್ಳೆ ಸುಂದರವಾದಂಥ ತಾಣ. ಇಲ್ಲೆಲ್ಲ ಸುಮಾರು ಜನ ಹುಡುಗಿಯರು, ಲೇಡೀಸು ಎಲ್ಲರೂ ಪಿಕ್ನಿಕ್ ಬಂದಿದ್ದರು. ಇವರು ಆ ತಮ್ಮ ಅನುಭವನ ನಮ್ಮ ಜೊತೆ ಹಂಚ್ಕೊಂಡ್ರು, ತುಂಬ ಖುಷಿಪಟ್ಟರು, ಸಂತೋಷವಾಗಿ ಫೋಟೋಸ್ ಕ್ಲಿಕ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಊಟ ಗೀಟ ಎಲ್ಲ ತೊಗೊಂಡು ಬಂದು ಇಲ್ಲೇ ಊಟ ಮಾಡೋದು ಎಲ್ಲ ಮಾಡ್ತಾಯಿದ್ರು. ನೋಡಿ, ಮಧ್ಯದಲ್ಲಿ ಹಿಂದ್ಗಡೆಯಿಂದನೂ ಅಪ್ಪಿದೆ, ಮಧ್ಯದಲ್ಲಿ ಡೌನ್ ಇದೆ, ಮತ್ತೆ ಅಪ್ಪಿದೆ. ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಹುಡುಗಿಯ ಸಂತೋಷ ಅಂತೂ ತುಂಬ ಖುಷಿ ಕೊಡ್ತಾಯಿತ್ತು. ಅಲ್ಲೊಂದು ಪುಟ್ಟ ಮಗು ನನ್ನನ್ನು ಯಾರೂ ಫೋಟೋಗೆ ಕರೆದಿಲ್ಲ ಅಂತ ಬೇಜಾರು ಮಾಡಿಕೊಂಡು ನೋಡ್ತಾ ಇತ್ತು. ಇದು ಕೂನೂರು ಅಂತ ಅಂದ್ಬಿಟ್ಟು ಹಾಸನ ಜಿಲ್ಲೆಗೆ ಒಂದು ಸಣ್ಣ ಗ್ರಾಮ ಆಗತ್ತೆ ಇದು. ಈ ರಂಗನಾಥ ಸ್ವಾಮಿ ದೇವಸ್ಥಾನ ಇರೋದು ಇಲ್ಲಿ. ತುಂಬ ಎತ್ತೆತ್ತರವಾದ ಮೆಟ್ಲೇನಿಲ್ಲ, ತುಂಬ ಸಣ್ಣ ಸಣ್ಣ ಮೆಟ್ಲಿದೆ, ಆರಾಮಾಗಿ ನಡೀಬೋದು. ನೋಡಿ, ಅಲ್ಲೊಂದು ಎಂಬತ್ತು ವರ್ಷದ ಅಜ್ಜಿ ಸೀದಾ ಮೇಲೆ ಕತ್ಕೊಂಡು ಹೋದರು ಆರಾಮಾಗಿ. ರಂಗನಾಥ ಸ್ವಾಮಿ ಪ್ರಸನ್ನ ದೇವಸ್ಥಾನ ಅಂತ ನಾವು ಹೋದಾಗ ಬಾಗಿಲು ಮುಚ್ಚಿತ್ತು, ತೆಗೆದಿರಲಿಲ್ಲ. ನಾವು ಮಧ್ಯಾಹ್ನ ಹನ್ನು ಒಂದು ಗಂಟೆ ಸುಮಾರಿಗೆ ಹೋಗಿದ್ವಿ. ಬೆಳಗ್ಗೆನೇ ಹೋದರೆ ದೇವಸ್ಥಾನ ತೆಗೆದಿರತ್ತೆ, ದಿನ ಪೂಜೆನೂ ನಡೀತಾ ಇರುತ್ತೆ. ದೇವೇಗೌಡರು ಫ್ಯಾಮ್ಲಿಯವರು ಇದಕ್ಕೆ ಅನುದಾನ ನೀಡಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಮೊದಲು ಮೆಟ್ಲೆಲ್ಲ ಇರಲಿಲ್ಲ ಅಂತೆ, ಈಗ ಮೆಟ್ಲು ಮಾಡಿದ್ದಾರೆ. ಸಣ್ಣ ಮಕ್ಕಳು ಅವ್ರವ್ರ ಸಂಬಂಧ ಸಂತೋಷಕ್ಕೆ ತಕ್ಕಂಗೆ ಎಲ್ಲರೂ ಖುಷಿ ಪಡ್ತಾಯಿದ್ರು ಅಲ್ಲಿ. ನಡುಗಡ್ಡೆ ಆಗಿರೋದ್ರಿಂದ ದೇವಸ್ಥಾನ ಅಂತ ಬ ಹಿರಿಯರು ಬಂದರೆ ಸುತ್ತಮುತ್ತ ನೀರಿರೋದ್ರಿಂದ ಎಂಜಾಯ್ ಮಾಡೋಕ್ಕೆ ಅಂತ ಹುಡುಗಿಯರು ಹುಡುಗರು ತುಂಬ ಸಂತೋಷವಾಗಿ ಎಂಜಾಯ್ ಮಾಡ್ತಾಯಿದ್ರು. ಇಲ್ಲಿಂದ ಕೆಳಗಡೆ ಇಳಿದು ಇಳಿದು ಹೋಗೋಕ್ಕೆ ನೋಡ್ರಿ ಎಷ್ಟು ಸುಂದರವಾಗಿ ಅನಿಸುತ್ತೆ. ಹೋಗೋಕ್ಕೆ ವಾಪಸ್ ಹೋಗೋಕ್ಕೆ ಮನಸ್ಸು ಬರಲ್ಲ ನಮಗೆ, ಅಷ್ಟು ಚೆನ್ನಾಗಿತ್ತು ಅಲ್ಲಿ. ಎಲ್ಲಿ ದೇವಸ್ಥಾನ ಸುತ್ತ ಪ್ರ ಸುತ್ತಾಡ್ಕೊಂಡು ಬಂದ್ರೂ ಅಲ್ಲೆಲ್ಲ ಫೋಟೋ ತಕ್ಕೊಳ್ಳೋಕ್ಕೆ ಈ ನೀರು ತುಂಬ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಎರಡು ವರ್ಷ ಆಗಿದೆ ಇದನ್ನು ರಿನೋವೇಟ್ ಮಾಡಿ ಅಲ್ಲಿ. ಇನ್ನು ಎರಡು ವರ್ಷಕ್ಕೆ ಮೊದಲು ಕಷ್ಟಪಟ್ಕೊಂಡು ಬರಬೇಕಾಗಿತ್ತು, ನಾವು ಸುಲಭವಾಗಿ ಮೆಟ್ಲು ಹತ್ಕೊಂಡು ಬಂದ್ವಿ. ಬರೀ ಹಾಸನದಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಅಲ್ವಾ, ಹಾಸನಕ್ಕೆ ಹೋದವರು ಒಂದು ಒಂದು ವಿಸಿಟ್ ಕೊಡೋದ್ರಲ್ಲಿ ಯಾವುದೇ ಲಾಸ್ ಇಲ್ಲ ನಮಗೆ, ಇನ್ನೂ ತುಂಬ ಖುಷಿಯಾಗತ್ತೆ ಅಂತ ಹೇಳ್ಬೋದು.
ನೋಡಿ ಆರಾಮ. ಒಬ್ಬರಂತೂ ಸೊಂಟ ನೋವಿದೆ ಅವ್ರಿಗೆ, ಆದರೂ ಸಂತೋಷವಾಗಿ ಬೆಲ್ಟ್ ಹಾಕ್ಕೊಂಡು ಬಂದಿದ್ದಾರೆ ಅವರು. ಹಸಿರು ಇರೋದ್ರಿಂದ ಕಣ್ಣಿಗಂತೂ ತುಂಬ ತಂಪು ಅನಿಸುತ್ತೆ, ಜೊತೆಗೆ ನೀರು ಬೇರೆ. ಆಟ ಆಡೋಕ್ಕೂ ಸುಮಾರು ಜನ ಆಟ ಕೂಡ ಅಲ್ಲಿ ಆಡ್ತಾಯಿದ್ರು. ನಾವು ಇಳಿಯಂತೂ ಇಳಿಯೋಕ್ಕೆ ಹೋಗಲಿಲ್ಲ, ನಾವು ದೂರದಲ್ಲೇ ನೋಡಿ ಸಂತೋಷ ಪಟ್ವಿ. ಇದೇ ಸಂತೋಷನ ನೀವು ಸಂತೋಷ ಹಂಚ್ಕೊಳ್ಳಿ. ಆ ವಿಸಿಟ್ ಆ ಜಾಗಕ್ಕೆ ಹೋಗಬೇಕು ಅಂತ ಆಸೆ ಇದ್ದರೆ ಒಂದು ಸತಿ ವಿಸಿಟ್ ಮಾಡಿ. ತುಂಬ ದೂರ ಏನಿಲ್ಲದೆ ಇರೋದ್ರಿಂದ ಚೆನ್ನಾಗಿ ಅನಿಸುತ್ತೆ. ಒಂದು ಡೇ ಪಿಕ್ನಿಕ್ ಅನ್ನೋ ಥರದಲ್ಲಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ನನಗಂತೂ ಆ ಪ್ರಕೃತಿ ಸೌಂದರ್ಯದ ಮಧ್ಯದಲ್ಲಿ ಹಸಿರಿನ ಮಧ್ಯೆ ಇರೋ ದೇವಸ್ಥಾನ ತುಂಬಾ ಖುಷಿ ಕೊಟ್ಟಿದೆ. ಇನ್ನು ವಾಪಸ್ ನಾವು ವಾಪಸ್ ಹಾಸ್ ಹಾಸನಕ್ಕೆ ಬಂದ್ವಿ. ಬರ್ತಾ ಬರಬೇಕಾದ್ರೂ ಅಷ್ಟೇ ಮಳೆ ಬೇರೆ, ತುಂತುರು ಮಳೆ ಬರ್ತಾಯಿತ್ತು. ಇನ್ನು ಸ್ವಲ್ಪ ಹೊತ್ತು ಇರಬೇಕು ಅಂತ ಆಸೆ ಆದರೂ ಕೂಡ ನಮಗಿರೋಕ್ಕೆ ಅವಕಾಶ ಆಗಲಿಲ್ಲ. ಗೊರೂರು ಡ್ಯಾಮ್ದು ಹಿನ್ನೀರು ಬಾಯಿ ಇದು ಹಿನ್ನೀರು ಅಂತ ಕೇಳಿಕೊಂಡ್ರೆ ಯಾರು ಬೇಕಾದರೂ ತೋರಿಸ್ತಾರೆ. ರಸ್ತೆ ತುಂಬಾ ಸುಲಭವಾಗಿ ಹೋಗ್ಬಿಡ್ಬೋದು. ಕೋನೂರು ಅಂತ ಇದಕ್ಕೆ ಹೆಸರು ಹೇಳ್ತಾರೆ. ಈ ಇದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಸಬ್ಸ್ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends. ನಿಮ್ಮ ಫ್ರೆಂಡ್ಸು ನೋಡಲಿ ಅಂತ ಶೇರ್ ಮಾಡ್ಕೊಳ್ಳಿ, ಅವರು ನೋಡಿ ಖುಷಿ ಪಡಲಿ ಇಂಥ ಸುಂದರವಾದ ರಮ್ಯ ತಾಣವನ್ನು.